ತಾಲೂಕಿನ ರೈತರ ಆರ್ಥಿಕತೆಯ ಪ್ರಬಲತೆಗೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಹಕಾರಿಯಾಗಿದೆ: ಎನ್,ಟಿ,ಶ್ರೀನಿವಾಸ್. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಪಟ್ಟಣದ ಬೆಂಗಳೂರು ರಸ್ತೆಯಲ್ಲಿ ಬರುವ ಕೃಷಿ ಉತ್ಪನ್ನ ಮಾರುಕಟ್ಟೆಯ ನೂತನವಾಗಿ ಎಪಿಎಂಸಿ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು ಗುರುವಾರದಂದು ಮಾನ್ಯ ಶಾಸಕರಾದ ಎನ್,ಟಿ,ಶ್ರೀನಿವಾಸ್ ಇವರ ನೇತೃತ್ವದಲ್ಲಿ ಆಯ್ಕೆಯಾಗಿರುವ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಬರಪೀಡಿತ ಹಿಂದುಳಿದ ಪ್ರದೇಶ ಕೂಡ್ಲಿಗಿ ತಾಲೂಕು ಹಣೆಪಟ್ಟಿಯನ್ನ ಮಾನ್ಯ ಶಾಸಕರಾದ ಎನ್,ಟಿ,ಶ್ರೀನಿವಾಸ್ ರವರು ಎಲ್ಲಾ ಸೌಲಭ್ಯಗಳಿಂದ ಹಿಂದುಳಿದಿರುವ ತಾಲೂಕಿನ ಅಭಿವೃದ್ಧಿಗಾಗಿ ಹಗಲಿರುಳು ಶ್ರಮಿಸುವುದರಲ್ಲಿ ಶಾಸಕರು ಮುನ್ನುಗ್ಗುತ್ತಿದ್ದಾರೆ. ಹಾಗೆಯೇ ಕೂಡ್ಲಿಗಿ ತಾಲೂಕಿನ ರೈತರಿಗೆ ಬಹುಮುಖ್ಯ ಬೇಡಿಕೆಗಳಾಗಿರುವ ಬೇಕಾಗಿರುವಂತಹ ಬೀಜ ಉತ್ಪಾದನಾ ಕೇಂದ್ರ ಹಾಗೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಮಾಡಿ ಕೂಡ್ಲಿಗಿ ತಾಲೂಕಿನ ಎಲ್ಲಾ ಸಮುದಾಯದ ಜನರಿಗೆ ಹಾಗೂ ಎಲ್ಲಾ ಗ್ರಾಮಗಳಿಗೆ ಸರ್ಕಾರದಿಂದ ಸಿಗುವಂತಹ ಎಲ್ಲಾ ಇಲಾಖೆಗಳ ಸೌಲಭ್ಯಗಳು ತಾಲೂಕಿನಾದ್ಯಂತ ಅಭಿವೃದ್ಧಿ ಕಾಣುವಂತೆ ಮಾಡುವುದಾಗಿ ತಿಳಿಸುತ್ತಾ, ಅವರ ಅಧ್ಯಕ್ಷತೆಯಲ್ಲಿ ಕೃಷಿ ಉತ್ಪನ್ನ ಮಾರುಕಟ್ಟೆಯ ನೂತನ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರನ್ನು ನೂರಾರು ರೈತರ ಸಮ್ಮುಖದಲ್ಲಿ ಪದಗ್ರಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾನ್ಯ ಶಾಸಕರು ತಾಲೂಕಿನ ನೆರೆದಂತ ಎಲ್ಲಾ ಮುಖಂಡರುಗಳಿಗೆ ತಿಳಿಸುತ್ತಾ, ಸರ್ವತೋ ಅಭಿವೃದ್ಧಿಗೆ ಒಟ್ಟಾಗಿ ಎಲ್ಲರೂ ಶ್ರಮಿಸೋಣ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಮಾನ್ಯ ಶಾಸಕರು ನೂತನ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷರು, ಸರ್ವ ಸದಸ್ಯರ, ರೈತರ ಕುರಿತು ಇಲ್ಲಿನ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ರಾಜ್ಯದ ಬೇರೆ ಜಿಲ್ಲೆಗಳ ಎಪಿಎಂಸಿ ಅಭಿವೃದ್ಧಿಯನ್ನು ಮಾದರಿಯಾಗಿಟ್ಟುಕೊಂಡು ಕೂಡ್ಲಿಗಿ ಮಾರುಕಟ್ಟೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ವ್ಯವಹಾರ ವಹಿವಾಟು ನಡೆಸಬೇಕು. ತಾಲೂಕಿನ ಬಹುತೇಕ ರೈತರು ಶೇಂಗಾ, ಮೆಕ್ಕೆಜೋಳ, ಸಜ್ಜಿ, ರಾಗಿ ಇನ್ನಿತರ ಬೆಳೆಗಳನ್ನು ಬೆಳೆದು ದೂರದ ಮಾರುಕಟ್ಟೆಗೆ ಸಾಗಿಸಿ ವ್ಯವಹರಿಸಲಾಗುತ್ತಿತ್ತು. ಆದರೆ ಕೂಡ್ಲಿಗಿ ತಾಲೂಕಿನಲ್ಲಿ ಎಪಿಎಂಸಿ ನಿರ್ಮಾಣಗೊಂಡಿರುವುದರಿಂದ ಆರ್ಥಿಕವಾಗಿ ರೈತರು ಮುಂದಾಗುವಂತೆ ಒಳ್ಳೆಯ ಅವಕಾಶಗಳನ್ನು ಸದುಪಯೋಗ ಪಡೆದುಕೊಳ್ಳಿ. ಹಾಗೆ ಹುಣಸೆಹಣ್ಣು ಸಂಸ್ಕರಣಾ ಘಟಕ, ಕೃಷಿ ಬೀಜ ಉತ್ಪಾದನಾ ಸಂಶೋಧನಾ ಕೇಂದ್ರ, ವಿಜ್ಞಾನ ಕಾಲೇಜು ಸರ್ಕಾರದಿಂದ ಹೆಚ್ಚಿನ ಅನುದಾನಗಳನ್ನು ರೈತರ ಆರ್ಥಿಕತೆ ಪ್ರಬಲತೆಗೆ ಸಹಕಾರಿಯಾಗಿದೆ. ಹಾಗೆ ಕ್ಷೇತ್ರದ ಜನರ ಸಹಕಾರದೊಂದಿಗೆ ನಾನು ಕೆಲಸ ಮಾಡುತ್ತಿದ್ದೇನೆ ಎಂದು ತಿಳಿಸಿದರು. ಹಾಗೆ ಈ ಸಂದರ್ಭದಲ್ಲಿ ಬಿಡಿಸಿಸಿ ಬ್ಯಾಂಕ್ ಅಧ್ಯಕ್ಷರಾದ ಗುಂಡು ಮುಣುಗು ತಿಪ್ಪೇಸ್ವಾಮಿ ಮಾತನಾಡುತ್ತಾ, ರೈತರ ಬಹುಬೇಡಿಕೆಯಾಗಿರುವ ಕೃಷಿ ಉತ್ಪನ್ನ ಮಾರುಕಟ್ಟೆಯನ್ನು ಮಾನ್ಯ ಶಾಸಕರು ಉದ್ಘಾಟನೆ ಮಾಡಿ ನೂತನ ಅಧ್ಯಕ್ಷರನ್ನು ಸಹ ಮಾಡಿ ಮುಂದಿನ ದಿನಮಾನಗಳಲ್ಲಿ ರೈತರ ಬೇಡಿಕೆಯನ್ನ ಈಡೇರಿಸಿದಂತಹ ಶಾಸಕರಿಗೆ ಹೃದಯ ತುಂಬಿ ಧನ್ಯವಾದಗಳು. ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ಕಾವಲಿ ಶಿವಪ್ಪ ನಾಯಕರವರು ಸಹ ನೂತನ ಅಧ್ಯಕ್ಷರಿಗೆ ಹಾಗೂ ಸರ್ವ ಸದಸ್ಯರ ಕುರಿತು ಮಾತನಾಡುತ್ತಾ, ಎಲ್ಲಾ ಪದಾಧಿಕಾರಿಗಳು ರೈತರಿಗೆ ಉತ್ತಮವಾದಂತಹ ಆಡಳಿತ ಮಾಡಲಿ, ಮಾರುಕಟ್ಟೆಗೆ ಬರುವಂತಹ ತಾಲೂಕಿನ ಎಲ್ಲಾ ರೈತರಿಗೆ ಒಳ್ಳೆಯದಾಗುವಂತೆ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಬ್ಲಾಕ್ ಅಧ್ಯಕ್ಷರಾದ ಗುರುಸಿದ್ದನಗೌಡರು, ಇನ್ನು ಅನೇಕ ಮುಖಂಡರುಗಳು ಭಾಗವಹಿಸಿದ್ದರು. ವರದಿ ರಾಘವೇಂದ್ರ ಸಾಲುಮನಿ, ಕೂಡ್ಲಿಗಿ.
ಅದೆಲ್ಲ ಆಳ್ತಿ ಮನೆ ಹತ್ರ ಕೊಟ್ಟೂರು ದ್ವಾರ ಅದು ನಡೀತಾ ಇದೆ, ಅದು ಕೂಡ ಸ್ಟಾರ್ಟ್ ಆಗಿದೆ. ಹೌದು, ನಾನು ಅದು ಹೇಳೋದು ಬರ್ತಾ ಇದೆ ನೋಡಿ. ನಾವು ಫಸ್ಟ್ ಶಾಸಕರಾದಾಗ ಕೆಲವೇ ಅನುದಾನಗಳಲ್ಲಿ ನಮ್ಮ ಶಿವಾನಂದ ಪಾಟೀಲ್ ಸಾಹೇಬರು ಕೂಡ ಸುಮಾರು 2 ಕೋಟಿ 20 ಲಕ್ಷ, 2.5 ಕೋಟಿ, 2.5 ಕೋಟಿ ಅನುದಾನನೂ ಕೊಟ್ಟು ಇಲ್ಲಿ ಒಂದು ಶೆಡ್ಡು ಮತ್ತೆ ಇದರಲ್ಲಿ ಚಿಕ್ಕಬಳ್ಳಾಪುರಲ್ಲಿ ಕೂಡ ಒಂದು ಮಾಡಿದ್ರು. ಸೊ ಮೊದಲನೇ ಅನುದಾನಗಳಲ್ಲಿ ನಮ್ಮ APMC ಅನುದಾನ ಕೂಡ ಒಂದು. ಸೊ ಅದು ನಾವು ಸ್ವಲ್ಪ ಬಿಸಿಯಲ್ಲಿ ಓಡಾಡಿದ ಕಾರಣ ಪೂಜೆ ಕೂಡ ಮಾಡೋಕ್ಕಾಗಲಿ, ಮುಗಿದ ಮೇಲೆ ಅದನ್ನ ಉದ್ಘಾಟನೆ ಮಾಡ್ತೀವಿ ಅಂತ ಹೇಳಿ. ಎಲ್ಲಿಗೆ ಬಂದಿದೆ ಅದು? ಅಲ್ಲ, ಒಂದು ವರ್ಷ ಆಯ್ತಲ್ಲ, ಪೂಜೆ ಬರೋದಿದೆಯಲ್ಲ, ಮುಗಿದಿದೆ. ಮತ್ತೆ ಪೂಜೆಗೆ ರೆಡಿ ಮಾಡಿಸಿ, ಬಾಡಿ ಇದೆ ಅವ್ರ ಕಡೆಯಿಂದ ಮಾಡಿಸಿ ಉದ್ಘಾಟನೆ ಮಾಡಿಸಿ. ಹೊಸ ಡಿಪಾರ್ಟ್ಮೆಂಟ್ಗಳು, ಹೊಸ ಅನುಭವಗಳು ಮತ್ತು ಹೊಸ ಆಲೋಚನೆಗಳು ಕೂಡ, ಹೊಸ ಅನುಭವಗಳ ಜೊತೆ ಆಲೋಚನೆಗಳು ಕೂಡ ಬರ್ತವೆ. ಹಾಗೆ ಸುಮ್ಮನೆ ದಾರಿಲಿ ಹೈವೇಲಿ ನೋಡ್ಕೊಂತ ಹೋದ್ರೆ ನೀವು ರಾಣೆಬೆನ್ನೂರು ನೋಡಿ, ಕಿತ್ತೂರು ನೋಡಿ, ಶಿರಾ ನೋಡಿ, ಹಿರಿಯೂರು ನೋಡಿ, ಎಲ್ಲ ನ್ಯಾಷನಲ್ ಲೆವೆಲ್ ಇರುವಂಥ ಜಾಗಗಳು. ಅಲ್ಲಿ ಒಂದು ದೊಡ್ಡ ಬೋರ್ಡ್ ಕಾಣಿಸ್ತಿರ್ತದೆ, ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಅಂತೇಳಿ. ಆ ಊರಿಂದು ಬೆಳವಣಿಗೆ ರಿಫ್ಲೆಕ್ಟ್ ಆಗುತ್ತೆ. ಜಸ್ಟ್ ನೀವು ನೆಕ್ಸ್ಟ್ ಹೋಗ್ಬೇಕಾದ್ರೆ ರಾಣೆಬೆನ್ನೂರು ನೋಡಿ, ಹೈವೇಲಿ ಒಂದು 40 ಎಕರೆ ಇದೆ. ನಮ್ಮ ಪ್ರಕಾಶ್ ಕೋಳಿಹೊಳೆ ನನ್ನ ಆತ್ಮೀಯ ಶಾಸಕರು, ಅವ್ರ ಜೊತೆ ಎಲ್ಲ ಚರ್ಚೆ ಮಾಡ್ತಾ ಇದ್ದೆ, ಎಲ್ಲ ಯಾವ ಊರಲ್ಲಿ ಏನೇನು ಮಾಡ್ತೀರಿ ಅನ್ನೋದು. ಸೊ ನನಗೆ ತಿಳಿದಂಗೆ ಸುಮಾರು 90% ಭಾಗಗಳಲ್ಲಿ, ಈ ಹೊಸ ತಾಲೂಕುಗಳು ಕೆಲವು 30-40 ಆಗಿದಾವೆ, ಅದು ಬಿಟ್ಟು ಈ ಹಳೆ ತಾಲೂಕುಗಳಲ್ಲಿ ಯಾವ ಇವೆಲ್ಲವಾಗ್ಲೇ ಸುಮಾರು 30-40 ವರ್ಷಗಳಿಂದ ಈ ಎಲ್ಲ ಮಾರುಕಟ್ಟೆಗಳು ಸುಮಾರು ಈಗ ಐದಾರು ಒಂದು ಒಳ್ಳೆ ಆಡಳಿತ ಭವನ ಇರ್ತದೆ, ಒಂದು ಒಳ್ಳೆ ಕೃಷಿ ಉತ್ಪನ್ನ ಮಾರುಕಟ್ಟೆ ಇರ್ತದೆ, ಮತ್ತೆ ಒಳ್ಳೊಳ್ಳೆ ಮೊರಾರ್ಜಿ ಶಾಲೆಗಳು, ಸರ್ಕಾರದ ದೊಡ್ಡ ದೊಡ್ಡ ಕಟ್ಟಡಗಳು ಮತ್ತೆ ಆ ಅಭಿವೃದ್ಧಿ ಸಂಕೇತಗಳು ಕಾಣಿಸ್ತಾ ಇರ್ತವೆ. ನಾವು ಬಂದು ಹುಡುಕ್ದಂಗೆಲ್ಲ ಹುಡುಕ್ದಂಗೆಲ್ಲ ಸ್ವಲ್ಪ ಎಲ್ಲಾ ರೀತಿಯಲ್ಲಿ ಹಿನ್ನಡೆ ಅಂತ ಕಾಣಿಸ್ತಾ ಇದೆ. ನಾನು ಇದು ನೋಡಿ ನನಗೆ ಒಂದು 100 ಕೋಟಿ ಅನುದಾನ ಬೇಕು ಅಂತ ಹೇಳ್ಬಿಟ್ಟು ನಮ್ಮ ಮೊನ್ನೆ APMC ಸಚಿವರಾದಂತ ನಮ್ಮ ಸಚಿವರಿಗೆ ಹೋದಾಗ ಅವರು ನೋಡಿದ್ರು, ಮುಖ ನೋಡಿದ್ರು, ಜಾಗ ಎಷ್ಟೈತಂದ್ರು. ಇಲ್ಲ, ಈಗ ಸದ್ಯಕ್ಕೆ ಇನಾಮ್ ಭೂಮಿಲಿ ಮಾಡ್ತಾ ಇದೀವಿ, ನಮ್ ಸಮ್ದು 7 ಎಕರೆ ನಿಮ್ಗೆ ಇದೆಯಾ ಸತ್ರ ಕೊಡೋದಿಲ್ಲ ಹೋಗಂತ. ಜಾಗ ಒಂದು ಜಾಗ ಗುರ್ಸ್ಕೊಂಬ, ಒಂದು 30 ಎಕರೆ ನಿಮ್ಗೆ ಎಷ್ಟು ಬೇಕಷ್ಟು ಕೊಡ್ತೀವಿ, ಆಯ್ತಾ? ನಿಮ್ಗೆ ಜಾಗ ಬೇಕು, ಜಾಗ ಗುರ್ಸ್ಕೊಂಡು ತಗೊಂಡ್ ಬಾ ನೀನು, ನಿನ್ಗೆ ಇದ್ರಲ್ಲಿ ನಬಾರ್ಡಲ್ಲಾಗ್ಲಿ ಎಲ್ಲಾದ್ರಾಗ್ಲಿ ಒಳ್ಳೆ ರೀತಿ ನಿನ್ಗೆ ಬಹಳ ಉತ್ಸುಕತೆ ಐತೆ, ನೀನು ಮಾಡ್ಕೊಡ್ತೀವಿ, ಜಾಗ ತಗೊಂಡ್ ಬಾ ಅಂತ. ಆವಾಗ ಎಲ್ಲಾ ರೀತಿ ಚರ್ಚೆ ಮಾಡಿದಾಗ ಜಾಗಗಳದ್ದು ಎಲ್ಲ ಈಗಾಗಲೇ ಚರ್ಚೆ ನಡೀತಾ ಇದೆ. ಯಾಕಂದ್ರೆ ನಮ್ದು ಸುಮಾರು 52 ಕಿಲೋಮೀಟರ್ ಹೈವೇ ಇದ್ರೆ ಕೂಡ ಯಾವುದೇ ರೀತಿ ಕೈಗಾರಿಕೆಗಳಾಗ್ಲಿ ಮತ್ತೆ ಇದ್ರಲ್ಲಿಲ್ಲ. ಈಗ ನಮ್ಮ ಒಂದು ನಿರಂತರ ಒತ್ತಡದಿಂದ ಈಗ ನಮ್ಮ ಹೈವೇಗೆ ಅಟ್ಯಾಚ್ಡ್ ಆಗಿ ಒಂದು ಹೊಸ ಒಂದು ಹಿಂದುಳಿದ ವರ್ಗಗಳ ಮೊರಾರ್ಜಿ ಶಾಲೆ ಅನುಮೋದನೆ ಆಗಿ ಇವತ್ತು ಅದಕ್ಕೆ ಪೇಪರ್ ವರ್ಕ್ ಎಲ್ಲ ಆಗಿ ಇವತ್ತು ಅದಕ್ಕೆ ಜಾಗ ಕೂಡ ನಾವು ಹಸ್ತಾಂತರ ಮಾಡ್ತಾ ಇದ್ದೀವಿ. ಒಂದು ನಮ್ಮ ತಾಲೂಕಿಗೆ ಒಂದು ಹೊಸ ಮೊರಾರ್ಜಿ ಶಾಲೆ ಅನುಮೋದನೆ ಆಗಿದೆ. ಇದೇ ರೀತಿ ಈ ಹೈವೇಲಿ ಒಂದು ಕಣ್ಣಿಗೆ ಕಾಣಂತ ಕೆಲವು ಒಂದು ಒಳ್ಳೆ ಬೆಳವಣಿಗೆಗಳನ್ನ ನಮ್ಮ ತಾಲೂಕಿಗೆ ಮಾಡ್ಬೇಕಂತೇಳಿ ಅದೇ ರೀತಿ ಕನಸು ಆ ಮುರಾರ್ಜಿ ಶಾಲೆ ಆಡಳಿತಗಳ ಜೊತೆಗೆ ನಮ್ಮ APMC ಕೃಷಿ ಕೂಡ ಈಗ ಇದಕ್ಕೆ ಮುನ್ನುಡಿಯಾಗಿ ನಾವು ಕೃಷಿಗೆ ಸಂಬಂಧಪಟ್ಟಾಗೆ ನಮ್ಮ ಮೊದಲನೇ ಹೋರಾಟ ಮತ್ತೆ ಇದಿದ್ದು ಕೃಷಿ ವಿಜ್ಞಾನ ಕೇಂದ್ರ. ಸೊ ಅಂತ ಒಳ್ಳೆ ಜಾಗ ಇಟ್ಕೊಂಡು ಸೊ ಅದು ಕೂಡ ಒಂದು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಕೂಡ ಅನುಮೋದನೆ ಆಗಿ ಈಗಾಗಲೇ ನಾವು ಜಾಗ ಕೂಡ ಹಸ್ತಾಂತರ ಮಾಡಿ ಅದು ಡೆಲ್ಲಿಗೆ ಹೋಗಿದೆ. ಶೀಘ್ರದಲ್ಲೇ ಅದು ಬಂದು ಜಾಗ ನೋಡಿಕೊಂಡು ನೆಕ್ಸ್ಟ್ ಅದು ಟೆಂಡರ್ ಆಗಂತ ಪ್ರೊಸೆಸ್ ಆಗುತ್ತೆ. ಸುಮಾರು 7 ಇಲಾಖೆಗಳು, 7 ವೈಜ್ಞಾನಿಕ ವಿಜ್ಞಾನಿಗಳು ಇರೋಂಥ ಒಂದು ಸಂಸ್ಥೆಗಳು ಇಲ್ಲಿ ಬರ್ತವೆ ಕೃಷಿ ವಿಜ್ಞಾನ ಕೇಂದ್ರಕ್ಕೆ. ಎಲ್ಲ ರೈತರಿಗೂ ಉಪಯೋಗ ಅಂತ ಮಾಹಿತಿ ಇರೋಂಥ ಸಂಶೋಧನಾ ಕೇಂದ್ರಗಳು ಇಲ್ಲಿ ನೆಲೆಗೊಳ್ತವೆ ನಮ್ಮ ಗುಂಡಿನಹೊಳೆಯಲ್ಲಿ. ಅದೇ ರೀತಿ ಈ ಭಾಗದ ಹುಣಸೆ ಬಹಳ ಬೆಳೆಯೋದ್ರಿಂದ ಸೊ ಹುಣಸೆ ಸಂಸ್ಕರಣಾ ಘಟಕ ಬೇಕು, ಹುಣಸೆಗೆ ಸಂಬಂಧಪಟ್ಟಂಗೆ ಇಲ್ಲಿ ಒಂದು ರಿಸರ್ಚ್ ಕೋಲ್ಡ್ ಸ್ಟೋರೇಜ್ ಬೇಕಂತ ಮನವಿ ಮಾಡಿದಾಗ ಅದನ್ನೆಲ್ಲ ತಿಳ್ಕೊಂಡು ಎಲ್ಲ ಅದನ್ನು ಗುರುತಿಸಿ ಕೂಡ್ಲಿಗಿಲ್ ಮಾಡ್ಬೇಕಾ ಗುಡೇಕೋಟೆಲ್ ಮಾಡ್ಬೇಕಂತಿತ್ತು. ಅದಕ್ಕೆ ಒಂದು ಫುಡ್ ಪ್ರೊಸೆಸಿಂಗ್ ಈಗಾಗಲೇ ಒಂದು ಆರ್ಗನೈಸೇಷನ್ ಬೇಕು ಅಂತ ಹೇಳಿದ್ರು. ಈಗಾಗಲೇ 30 ವರ್ಷದಿಂದ ಗುಡೇಕೋಟೆಲ್ ಅದಿರೋದ್ರಿಂದ ಅಲ್ಲೇ ಮಾಡೋದು ಸೂಕ್ತ, ಯಾಕಂದ್ರೆ ಇಂದ್ರಪುರ ಮತ್ತೆ ಮೊಳಕಾಲ್ಮೂರು ಕೂಡ ಸ್ವಲ್ಪ ಮಾರ್ಕೆಟ್ ಇರೋದ್ರಿಂದ ಅಲ್ಲಿ ಮಾಡೋದು ಸೂಕ್ತ ಅಂತ ಹೇಳ್ಬಿಟ್ಟು ಜಾಗ ಕೂಡ ಗುರುತಿಸಿ ಜಾಗ ಕೂಡ ನಬಾರ್ಡ್ ಅವ್ರಿಗೆ ಹಸ್ತಾಂತರ ಮಾಡಿದಾಗ ನಬಾರ್ಡ್ ಡಿ ಅವ್ರು ಮಾಡಿದ್ರು. ನಮ್ಮ ಅನುಭವದಲ್ಲಿ ಒಂದೇ ವಾರದಲ್ಲಿ ಕೇಳಿದ ಒಂದೇ ವಾರದಲ್ಲಿ ನಮ್ಗೆ ಜಾಗ ಸಿಕ್ಕಿದ್ದು ನಮ್ಮ ರಾಜ್ಯದಲ್ಲಿ ಮೊದಲೇ ಬಾರಿ ನಿಮ್ಮದೇ ತಾಲೂಕು ಅಂತ ಹೇಳಿ. ಒಂದು ವಾರದಲ್ಲಿ ಪ್ರೋಸೆಸ್ ಮಾಡಿ ಅವ್ರಿಗೆ ಜಾಗ ಹಸ್ತಾಂತರ ಮಾಡಿ ಈಗ ಟೆಂಡರ್ ಹಂತದಲ್ಲಿದೆ. ಈ ತಿಂಗಳಲ್ಲೇ ನಾವು ಭೂಮಿ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ ಹುಣಸೆ ಸಂಸ್ಕರಣಾ ಘಟಕ. ಅದರಲ್ಲಿ ಎಲ್ಲ ರೀತಿ ಅದು ಹುಣಸೆಗೆ ಸಂಬಂಧಪಟ್ಟಂಗೆ ಕೆಲಸ ಕಾರ್ಯಗಳು ಪ್ರಾರಂಭಗೊಳ್ತವೆ. ಇದೇ ರೀತಿ ಎಲ್ಲ ರೀತಿಯಲ್ಲಿ ಈಗ ನಮಗೆ ಬೇಕಾಗಿರೋದು ಒಳ್ಳೆ ರೀತಿ ರೈತರಿಗೆ ಉಪಯೋಗ ಆಗಂತ ಕೆಲಸಗಳಾಗಬೇಕು. ಈಗ ಇಲ್ಲ ಇಲ್ಲ ಇದೆಲ್ಲ ದೊಡ್ಡದಾಗಬೇಕು, 100 ಎಕರೆ ಜಾಗ ಬೇಕು ಅನ್ನೋದಲ್ಲ, ಇರೋದ್ರಲ್ಲಿ ಏನಿದನೋ ಇದರಲ್ಲಿ ಇವತ್ತು ಒಂದು ಒಳ್ಳೆ ನಿಮ್ಮೆಲ್ಲರ ನಿರ್ಧಾರದಿಂದ ಒಳ್ಳೊಳ್ಳೆ ನಮ್ಮ ನಿರ್ದೇಶಕರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲ ನಿಮಗೆ ಬೆಲೆ ಕೊಡಂತ, ನಿಮ್ಮ ಮಾತಿಗೆ ಸಹಮತ ಕೊಡುವಂತ ಒಂದು ವ್ಯಕ್ತಿಗಳು ಇವತ್ತು ಈ ಸ್ಥಾನದಲ್ಲಿ ಕೂತಿದ್ದಾರೆ. ಮತ್ತೆ ಅವರ ನಿಮ್ಮ ಎಲ್ಲ ಸಹಕಾರದೊಂದಿಗೆ.
ಮಾಡಿ ಈ ದಿವಸ ಮೊದಲೇ ಆಡಳಿತ ಮಂಡಳಿಯನ್ನು ನೇಮಕ ಮಾಡಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಿಗೆ ಪ್ರಪ್ರಥಮವಾಗಿ ಕೂಡ್ಲಿಗೆ ಜನತೆ ಪರವಾಗಿ ನಾನು ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತೇನೆ. ಕಾರಣ ಇಷ್ಟ, ಇದು ನಾನು ಅಧ್ಯಕ್ಷ ಆದಾಗ ಇಲ್ಲಿ ಉಪ ಮಾರ್ಕೆಟ್ ಮಾಡಬೇಕು ಅಂತಂತೇಳಿ ಬಹಳ ಪ್ರಯತ್ನ ಮಾಡಿದ್ವಿ. ಈ ಜಾಗದ ಸಮಸ್ಯೆ ಇತ್ತು, ಇದು ಜಾಗ ಕೋರ್ಟಲ್ಲಿತ್ತು. ಆವಾಗ ನಾವು ಹೋರಾಟ ಮಾಡಿ ಕೋರ್ಟ್ನಿಂದ ರವಿ ಸಾಬ್ರ ಮುಖಾಂತರ ಹೇಳಿ ಮಾಡಿ ಮಾಡಿ ಉಪ ಮಾರುಕಟ್ಟೆ ಮಾಡಿದ್ವಿ. ಇವತ್ತು ಈ ಮಾರುಕಟ್ಟೆ ಇಷ್ಟು ಈ ಬೆಳೆಯಲಿಕ್ಕೆ ಎಲ್ಲ ನೀವೆಲ್ಲ ರೈತ ಮುಖಂಡರು ಎಲ್ಲರೂ ಸಹ ಕಾರಣಭೂತರಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈಗ ತಾನೇ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಬಸಣ್ಣವರೇ, ಉಪಾಧ್ಯಕ್ಷರಾದ ಮಾದೇವಣ್ಣವರೇ, ಹಾಗೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಗುರುಸಿದ್ದವರೇ, ಹಾಗೂ ಕುಮಾರ್ ಅವರೇ, ನಾಗಮಣಕ್ಕನವರೇ, ಹಾಗೂ ಹಿರಿಯರಾದಂಥ ಲಿಂಗನಗೌಡ್ರೆ, ಕಟ್ಟೆ ಬಸಣ್ಣವರೇ, ಆಮೇಲೆ ಬಸವೇಶ್ ಅವರೇ, ಸಾವುಕಾರ ಶೇಖರಣ್ಣವರೇ, ಸಹೋದರ ಗಫೂರ್ ಅವರೇ, ಸಣ್ಣ ಮಲ್ಲಿಕಾರ್ಜುನವರೇ, ಜಯಣ್ಣವರೇ ಹಾಗೂ ಲಕ್ಷ್ಮಿ ಅವರೇ, ಎಲ್ಲ ರೈತ ಮುಖಂಡರೇ, ಪಕ್ಷಾತೀತವಾಗಿ ಬಂದಿರೋದು ಭಾಳ ಸಂತೋಷ ಆಯಿತು. ಯಾಕಂದ್ರೆ ನಮ್ಮ ಜಯಣ್ಣ ಸಾವುಕಾರ ಎಲ್ಲರೂ ಬಂದಿದ್ದಾರೆ ಇವತ್ತು.
ಇಲ್ಲಿ ವರ್ತಕರಾಗಿ ಬಂದ್ರಿ.
ಕಾರಣ ಅದಕ್ಕೆ ಮತ್ತೆ ಅದಕ್ಕೆ ಸಂತೋಷ ಆಯ್ತು. ಅಲ್ಲಿ ಜರ್ಮನಿ ಸಾವುಕಾರ ಇದ್ದಾರೆ, ಸಣ್ಣ ಸಾವುಕಾರ ಇದ್ದಾರೆ. ಯಾಕಂದರೆ ಒಂದು ಯಾವುದಾದ್ರೂ APMC ಬೆಳಿಬೇಕಂದ್ರೆ ಎಲ್ಲರೂ ಕೈ ಜೋಡಿಸಿದ್ರೆ ಮಾತ್ರ.